ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಒಂದು Mahindra Xylo ಒಂದು ಗಾಡಿ ಕಳ್ಸಿಕೊಟ್ಟಿದ್ರು ನಮಗೆ.
ಹಾಂ ಸರ್, ಗೊತ್ತಾಯಿತು.
ನಿಮ್ಮ ಫ್ರೆಂಡ್ ಅವರ, ಗೊತ್ತಾಯ್ತಾ?
ಹೌದು ಹೌದು, ಬ್ರದರೇ.
ಮಾಡಲ್ ಎಷ್ಟು ಇದು ಗಾಡಿ? ಹೌದಾ?
ಹಾಂ.
ಮಾಡಲ್ ಎಷ್ಟು?
ಹಲೋ, ಮಾಡಲ್ ಬಂದು ಇದು ಸಿಕ್ಸ್ಟೀನ್ ಎಂಡ್ ಮಾಡಲು.
Sixteen ending.
ಹಾಂ.
ಓನರ್ಶಿಪ್ ಎಷ್ಟೈತೆ ನನಗೆ?
ತರ್ಡ್ ಪಾರ್ಟಿ ನನ್ನದು.
ಹಾಂ, ಇದು ಗಾಡಿದು ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಎಲ್ಲ ಓಡಲ್ವಾ ಇದು ಗಾಡಿ?
ಹಾಂ, ಎಲ್ಲ ಬರ್ಡ್ ಎಲ್ಲ ಬರ್ಡ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ.
ಎಷ್ಟು ಬರ್ತದೆ ಟ್ಯಾಕ್ಸಿ ಗಾಡಿದು?
ಸರ್, ಇದು ಪ್ರೈಸ್ ಬಂದು
ಇಲ್ಲ, ಟ್ಯಾಕ್ಸ್ ಎಷ್ಟು ಬರ್ತದೆ ಅಂತ ಕೇಳಿದ್ವಿ ಇಲ್ಲ.
ಟ್ಯಾಕ್ಸಾ?
ಹಾಂ.
ಒಂದು ನಿಮಿಷ ಸರ್. ಮೂರು ಚಿಲ್ಲರೆ ಏನೋ ಇದೆ ಸರ್ ಇದು.
ಮೂರು ತಿಂಗಳಿಗೆ ಇದು, ವರ್ಷಕ್ಕೆ ಇದು?
ಇದು ಮೂರು ತಿಂಗಳಿಗೆ ಸರ್.
ಮೂರು ತಿಂಗಳಿಗೆ ಗೊತ್ತಿಲ್ಲ.
ಹೌದು.
ಈ ಗಾಡಿ ಮೇಲೆ ಲೋನ್ ಏನು ಇಲ್ಲ ಅಲ್ಲ?
ಹಾಂ, ಲೋನು ಆರು ತಿಂಗಳಿದೆ.
ಹಾಂ.
ಸರ್, ನಾನು ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಎರಡು ಲಕ್ಷದ ಐದು ಸಾವಿರ ಓಡಿದೆ ಸರ್.
ಎರಡು ಲಕ್ಷ ಹೊಡಿದ್ಯಾ?
ಹಾಂ, ಎರಡು ಲಕ್ಷದ ಐದು ಸಾವಿರ ಓಡಿದೆ ರನ್ನಿಂಗ್.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜಿನ್ ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹಾಂ.
ಮಂತ್ಲಿ ಮಂತ್ಲಿ ನಾನು ಮಾಡಿಸ್ತಾ ಇದ್ದೀನಿ, ಸರ್ವಿಸ್ ಎಲ್ಲ ಮಾಡಿಸ್ಬೇಕು.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಏನು ಸರ್?
ಫೀಚರ್ಸ್, ಇಂಟೀರಿಯರ್ ಗಾಡಿದು?
ಇಂಟೀರಿಯರ್ ಚೆನ್ನಾಗಿದೆ ಸರ್, ಫೀಚರ್ ಎಲ್ಲ.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಬರ್ತದಾ?
Power.
Power window, power steering, A C ಬರ್ತದಾ?
ಹಾಂ, ಎ ಸಿ ಎಲ್ಲ ಬರುತ್ತೆ ಸರ್.
ಸಿಸ್ಟಮ್ ಎಲ್ಲ ಇದೆಯಾ?
ಹಾಂ, ಸಿ ಮಾಮೂಲಿ ಬೇಸಿಕ್ ಇದೆ ಸರ್.
ಮಾಮೂಲಿ ಬೇಸಿಕ್ ಇದೆಯಾ? ಎಷ್ಟು ಸೀಟರ್ ಗಾಡಿ ಇದು?
ಹಾಂ, ಬೇಸಿಕ್.
ಸೆವೆನ್ ಸೀಟ್ರಾ?
ಹಾಂ, ಸೆವೆನ್ ಸೀಟು.
ಸೆವೆನ್ ಸೀಟ್. ಟೈರ್ಗಳೆಲ್ಲ, ಟೈರ್ಸ್?
ಸರ್, ಎರಡು ತಿಂಗಳಾಯಿತು ಸರ್ ಹಾಕಿಸಿ.
ಈ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಹಾಂ, ಏನಿಲ್ಲ ಸರ್, ಅಂಥದ್ದೇನಿಲ್ಲ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಸರ್, ಲಗ್ಗೆರೆ.
ಲಗ್ಗೆರೆ.
ಹೌದು.
ಜಿಲ್ಲೆ ಯಾವ್ದು ಬರ್ತದೆ ನಿಮ್ಮದು?
ಸರ್, ಜಿಲ್ಲೆ ಬ ಇದು ಸರ್, ಬ್ಯಾಂಗ್ಳೂರೇ ಸರ್.
ಬ್ಯಾಂಗ್ಳೂರು. ಬ್ಯಾಂಗ್ಳೂರು ಲಗ್ಗೆರೆನಾ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ಗಾಡಿ ಪ್ರೈಸ್ ಬಂದು ನಾನು ತೊಗೊಂಡಿದ್ದೆ ಒಂದು ನಾಲ್ಕು ಐವತ್ತಕ್ಕೆ ತೊಗೊಂಡಿದ್ದು.
ಹಾಂ.
ಒಂದು ನಾಲ್ಕು ಇಲ್ಲ ಮೂರು ಎಪ್ಪತ್ತು ಬಂದರೂ ಕೊಡ್ತೀನಿ ಸರ್.
ಮೂರು ಎಪ್ಪತ್ತು ಬಂದರೆ ಗಾಡಿ ಕೊಡ್ತೀರಾ?
ಹಾಂ, ಮೂರು ಎಪ್ಪತ್ತು, ಮೂರು.
ಫೈನಲ್ ಅದು ಮೂರು ಎಪ್ಪತ್ತು?
ಹಾಂ, ಫೈನಲ್ ಸರ್.
ಫೈನಲ್ ಪ್ರೈಸ್ ಮೂರು ಲಕ್ಷದ ಎಪ್ಪತ್ತು ಸಾವಿರ.
ಹೌದು ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ. ಹಾಂ, ಓಕೆ ಸರ್, ಮಾಡಿಕೊಡ್ತೀನಿ sir.
Okay, thank you, thank you.